ಇವತ್ತು ಈ ಒಂದು ಸ್ವಾತಂತ್ರ್ಯೋತ್ಸವದ ದಿನದಂದು ಈ ದೇಶದ ದೆಹಲಿಯಲ್ಲಿ ಮುಸಲ್ಮಾನರು ನಿರ್ಮಾಣಿಸ್ ನಿರ್ಮಾಣ ಮಾಡಿರತಕ್ಕಂತಹ ಕೆಂಪು ಕೋಟೆಯ ಮೇಲೆ ನಿಂತು ಈ ದೇಶವನ್ನು ಆಳುವಂತಹ ಪ್ರಧಾನಿಗಳು ಧ್ವಜಾರೋಹಣ ಮಾಡುವಂತಹದ್ದು ಒಂದು ವಾಡಿಕೆಯಾಗಿದೆ ಅದೇ ರೀತಿ ಇವತ್ತು ಇಂದು ಈ ದೇಶದ ಪ್ರಧಾನಿಯಾಗಿರತಕ್ಕಂತಹ ನರೇಂದ್ರ ಮೋದಿ ಅವರು ಆ ಕೆಂಪು ಕೋಟೆಯಲ್ಲಿ ಧ್ವಜಾರೋಹಣವನ್ನು ಮಾಡಿದ ನಂತರ ಒಂದು ಭಾಷಣವನ್ನು ಗೈದಿದ್ದಾರೆ ಇದುವರೆಗೂ ಕೂಡ ಈ ದೇಶವನ್ನು ಆಳಿದಂತಹ ಸಂದರ್ಭದಲ್ಲಿ ಪ್ರಧಾನಿಗಳು ಜನತೆಯೊಂದಿಗೆ ಸ್ವಾತಂತ್ರ್ಯ ದಿನದ ವಿಚಾರಗಳನ್ನು ಮತ್ತು ಸ್ವಾತಂತ್ರ್ಯ ದೊರಕಲಿಕ್ಕೆ ಕಾರಣಕರ್ತರಾದಂತಹ ಹೋರಾಟಗಾರರನ್ನು ಹುತಾತ್ಮರನ್ನು ನೆನಪಿಸಿಕೊಂಡು ಈ ದೇಶದ ಜನರೊಂದಿಗೆ ಅಭಿಸಂಬೋಧನೆ ಮಾಡ್ತಾ ಇದ್ರು ದುರದೃಷ್ಟವಶಾತ್ ಈ ದೇಶವನ್ನು ಈ ದೇಶವನ್ನು ಆಳುವಂತಹ ನರೇಂದ್ರ ಮೋದಿ ಅವರು ಇವತ್ತು ಈ ದೇಶದ ಜನತೆಯನ್ನು ಉದ್ದೇಶಿಸಿ ಮಾತನಾಡುವಾಗ ಅವರು ಹೇಳಿದಂತಹ ಒಂದು ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಬೇಕೇನಂತ ಹೇಳಿದ್ರೆ ಇವತ್ತು ಪ್ರಧಾನಮಂತ್ರಿ ಅವರು ಹೇಳಿದರು ಈ ದೇಶವನ್ನು ನಿರ್ಮಾಣ ಮಾಡುವುದರಲ್ಲಿ ಸಂಘ ಪರಿವಾರ ಆರ್ ಎಸ್ ಎಸ್ಸಿನ ಅತಿ ದೊಡ್ಡ ಕೊಡುಗೆ ಇದೆ ಎಂದಾಗಿದೆ ನರೇಂದ್ರ ಮೋದಿ ಅವರು ಒಂದು ಉತ್ತರವನ್ನು ಕೊಡಬೇಕು ಯಾವ ಸಂದರ್ಭದಲ್ಲಾಗಿದೆ ಈ ರಾಷ್ಟ್ರವನ್ನು ನಿರ್ಮಾಣ ಮಾಡುವಾಗ ಆರ್ ಎಸ್ ಎಸ್ ಕೊಡುಗೆಯನ್ನು ನೀಡಿದ್ದು ಅನ್ನೋದನ್ನು ಇದಕ್ಕೆ ದೇಶಕ್ಕೆ ಸ್ಪಷ್ಟಪಡಿಸಬೇಕಾದಂತಹ ಒಂದು ಜವಾಬ್ದಾರಿ ಮೋದಿ ಅವರಿಗಿದೆ ದೇಶದ ಹಿನ್ನೆಲೆಗಳನ್ನು ನಾವು ತೆಗೆದುಕೊಂಡು ಹೋದರೆ ನೂರು ವರ್ಷದ ಹಿಂದೆ ಹೋದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೈದರ ನಂತರ ಗೋಲ್ವರ್ಕರ್ಂತಹ ಹೆಗಡೆಯವಾರ್ರಂತಹ ಸಾರ್ವರ್ಕರಂತಹ ಸಂಘ ಪರಿವಾರದ ನಾಯಕರುಗಳ ಭಾಷಣಗಳನ್ನ ಬರಹಗಲನ್ನ ಬಂಚ್ ಆಫ್ ಥಾಟ್ಸ್ ಅಂತ ಪುಸ್ತಕಗಳನ್ನು ತೆರೆದು ನೋಡಿದ್ರೆ ಇಲ್ಲಿ ಸ್ವಾತಂತ್ರ್ಯದಲ್ಲಿ ಆರ್ ಎಸ್ ಈ ದೇಶದೊಂದಿಗೆ ಪಾಲು ಇತ್ತೋ ಇಲ್ಲವೋ ಅನ್ನೋದನ್ನ ನರೇಂದ್ರ ಮೋದಿ ಅವರಿಗೆ ಕಲಿಯಬಹುದು ಅನ್ನುವುದನ್ನ ಬಹಳ ಸ್ಪಷ್ಟವಾಗಿ ನಾವು ಹೇಳ್ತೇವೆ ಯಾಕಂತ ಹೇಳಿದ್ರೆ ಅಂದು ಈ ದೇಶದ ಜನತೆ ಒಟ್ಟಾಗಿ ಹೋರಾಟವನ್ನ ಮಾಡುವಾಗ ಜೀವದಾನವನ್ನ ಮಾಡುವಾಗ ಈ ದೇಶದ ಬೀದಿಗಳಲ್ಲಿ ಹುತಾತ್ಮರಾಗುವಾಗ ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ಎದೆಯನ್ನ ಒಡ್ಡುವಾಗ ಬ್ರಿಟಿಷರು ಅವರನ್ನ ಪಾಸಿಗಳಿಗೆ ಂತಹ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಸಂಘ ಪರಿವಾರದ ನೀವು ನಿಮ್ಮ ಕಚೇರಿಗಳಲ್ಲಿ ಇಟ್ಟು ಪೂಜಿಸುತ್ತಾ ಇರುವಂತಹ ಆರ್ ಎಸ್ ಎಸ್ ನೇತಾರರುಗಳು ಅವತ್ತು ಈ ಹಿಂದೂ ಸಮುದಾಯಕ್ಕೆ ಬೋಧನೆ ಮಾಡಿದ್ದು ಏನಂತ ಹೇಳಿದ್ರೆ ನೀವು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಳಬೇಡಿ ಬದಲಾಗಿ ಈ ದೇಶದ ಒಳಗಿರುವಂತಹ ಮುಸಲ್ಮಾನರು ಮತ್ತು ಇತರ ಸಮುದಾಯದ ವಿರುದ್ಧ ನೀವು ಹೋರಾಟ ಎಂದಾಗಿದೆ ಆ ಸಂದರ್ಭದಲ್ಲಿ ಸಂಘ ಪರಿವಾರದ ಆರ್ ಎಸ್ ಎಸ್ ನಾಯಕರುಗಳು ಹಿಂದೂ ಸಮುದಾಯಕ್ಕೆ ಬೋಧನೆಗಳನ್ನು ಮಾಡಿದ್ದು ಅವರುಗಳನ್ನ ರಾಷ್ಟ್ರ ನಿರ್ಮಾಣದಲ್ಲಿ ಪಾಲಿದೆ ಅಂತ ಹೇಳಿದ್ರೆ ಅದನ್ನು ಒಪ್ಪಲಿಕ್ಕೆ ಈ ದೇಶ ತಯಾರಿಲ್ಲ ಅನ್ನೋದನ್ನ ನರೇಂದ್ರ ಮೋದಿ ಅವರಿಗೆ ನಾವು ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇವೆ ಆ ನಂತರ ಆ ನಂತರ ಸಾವರ್ಕರ್ ಅವರ ಗಿಲಿಪಾಠಗಳನ್ನು ನೀವು ಹೇಳ್ತಾ ಇರಬಹುದು ಆದರೆ ನೈಜವಾದಂಥ ಇತಿಹಾಸಗಳನ್ನು ತೆಗೆದು ನೋಡಿದರೆ ಬ್ರಿಟಿಷರ ಪಿಂಚಣಿಯನ್ನು ಪಡೆದುಕೊಂಡು ಜೈಲಿನಲ್ಲಿ ಅವರೊಂದಿಗೆ ಒಪ್ಪಂದವನ್ನು ಒಡಂಬಡಿಕೆಯನ್ನು ಮಾಡಿಕೊಂಡು ನನ್ನನ್ನು ಒಂದು ವೇಳೆ ಜೈಲಿನಿಂದ ನೀವು ಹೊರಗಡೆ ಬಿಟ್ಟರೆ ನಾನು ನಿಮ್ಮ ಪರವಾಗಿ ಕೆಲಸ ಮಾಡಲಿಕ್ಕೆ ತಯಾರಿದ್ದೇನೆ ಅಂತ ಹೇಳಿ ಆ ನಂತರ ಸಾಯುವವರೆಗೂ ಬ್ರಿಟಿಷರ ಪಿಂಚಣಿಯಿಂದ ಬದುಕಿದ ಸಾವರ್ಕರ್ನ ಸಾವರ್ಕರ್ನಂತವರು ಈ ದೇಶದ ನಿರ್ಮಾಣದಲ್ಲಿ ಯಾವುದೇ ಪಾಲನ್ನು ಕೊಡಲಿಲ್ಲ ಅನ್ನೋದನ್ನು ಕೂಡ ಬಹಳ ಸ್ಪಷ್ಟವಾಗಿ ನೀವು ಅರ್ಥ ಮಾಡಿಕೊಳ್ಬೇಕು ಆ ನಂತರ ಸಾವಿರದ ಒಂಬೈನೂರ ನಲವತ್ತೆರಡರ ನಂತರ ಈ ದೇಶ ಸ್ವಾತಂತ್ರ್ಯಗೊಂಡಾಗ ಈ ದೇಶದ ಸ್ವಾತಂತ್ರ್ಯದಲ್ಲಿ ಅತಿ ಮುಂದೆ ನಿಂತುಕೊಂಡು ಈ ದೇಶದ ಸ್ವಾತಂತ್ರ್ಯ ತರಲಿಕ್ಕಾಗಿ ಹೋರಾಟವನ್ನ ಮಾಡಿದಂತಹ ಸತ್ಯಾಗ್ರಹಗಳನ್ನು ಮಾಡಿದಂತಹ ಮಹಾತ್ಮ ಗಾಂಧೀಜಿಯನ್ನ ನೀವು ಗೋರ್ಸೆಯನ್ನು ಕಳುಹಿಸಿಕೊಂಡು ಗುಂಡಿಕ್ಕೆ ಕೊಂದರ ಹೊರತು ಈ ದೇಶವನ್ನು ನಿರ್ಮಾಣ ಮಾಡಲಿಕ್ಕೆ ಯಾವುದೇ ಒಂದು ಕೊಡುಗೆಯನ್ನ ನೀವು ಕೊಡ್ಲಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನೀವು ಅರ್ಥ ಮಾಡಿಕೊಳ್ಬೇಕು ಆ ನಂತರ ಈ ದೇಶದ ಇತಿಹಾಸವನ್ನು ನೋಡಿದ್ರೆ ಕಳೆದ ಎಪ್ಪತ್ತೆಂಟು ವರ್ಷಗಳಲ್ಲಿ ಈ ದೇಶದಲ್ಲಿ ಕೋಮು ಮಾಡಿಕೊಂಡು ಈ ದೇಶವನ್ನ ಧರ್ಮ ದೇಶದಲ್ಲಿ ವಿಭಜನೆಗಳನ್ನು ಮಾಡಿಕೊಂಡು ಈ ದೇಶದಲ್ಲಿ ಮನುಷ್ಯರನ್ನ ಹತ್ಯಾಕಾಂಡಗಳನ್ನು ಮಾಡಿಕೊಂಡು ಗುಂಪು ಹತ್ಯೆಗಳನ್ನು ಮಾಡಿಕೊಂಡು ನೀವು ಬಂದಿರ ಹೊರತು ರಾಷ್ಟ್ರ ನಿರ್ಮಾಣದಲ್ಲಿ ಒಂದು ಅಂಶವು ಆರ್ ಎಸ್ ಎಸ್ ಗೆ ಇಲ್ಲ ಅನ್ನೋದನ್ನ ನರೇಂದ್ರ ಮೋದಿ ಅವರಿಗೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಬಹಳ ಮುಕ್ತವಾಗಿ ಅಲ್ಲಿಕಿಚ್ಚ ಪಡ್ತಾ ಇದೆ ಹಾಗಾಗಿ ನಾವೇ ಕಟ್ಟಿದಂತಹ ಈ ದೇಶದಲ್ಲಿ ನಾವೇ ಕಟ್ಟಿದಂತ ಕೆಂಪು ಕೋಟೆಯ ಮೇಲೆ ನಿಂತು ಸ್ವಾತಂತ್ರ್ಯತೆ ದಿನದಂದು ನೀವು ಸುಳ್ಳು ಭಾಷಣವನ್ನು ನೀಡಿದ್ರೆ ಈ ದೇಶದ ಅತಿ ದೊಡ್ಡ ಎನ್ ದೊಡ್ಡ ಭಯೋತ್ಪಾದಕ ಸಂಘಟನೆಯಾಗಿದೆ ಆರ್ ಎಸ್ ಎಸ್ ಅನ್ನುವುದನ್ನ ನಾವು ಘೋಷಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ ನರೇಂದ್ರ ಮೋದಿ ಅವರೇ ಈ ದೇಶವನ್ನು ನೀವು ಇವತ್ತು ಈ ದೇಶದ ಸ್ವಾತಂತ್ರ್ಯವನ್ನು ಇಲ್ಲದಾಗಿಸುವಂತಹ ಜನತೆಯಿಂದ ಕಸಿದುಕೊಳ್ಳುವಂತಹ ಒಂದು ಕೃತ್ಯಕ್ಕೆ ಆಗಿದೆ ನೀವು ಮತ್ತು ನಿಮ್ಮ ಸರಕ್ ನಿಮ್ಮ ಪಕ್ಷ ಮುಂದೆ ಹೋಗುತ್ತಾ ಇರುವಂತಹದ್ದು ಈ ಸಂದರ್ಭದಲ್ಲಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ಸ್ವಾತಂತ್ರ್ಯ ದಿನದಂದು ನಾವು ಈ ಸ್ವಾತಂತ್ರ್ಯವನ್ನು ಆಚರಿಸ್ತಾ ಇರುವಂತಹದ್ದು ಬಹಳಷ್ಟು ಜನರು ಜೀವವನ್ನು ತೆತ್ತಿದ್ದಾರೆ ಈ ದೇಶಕ್ಕಾಗಿ ಬಹಳಷ್ಟು ಜನರು ಹುತಾತ್ಮರಾಗಿದ್ದಾರೆ ಅವರೆಲ್ಲವನ್ನೂ ಕೂಡ ಬಿಟ್ಟುಕೊಟ್ಟು ಹೋರಾಟದ ಮೂಲಕ ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ ಆ ಸ್ವಾತಂತ್ರ್ಯವನ್ನ ನೆನಪಿಸುವ ಭಾಗವಾಗಿ ಅವರ ಹುತಾತ್ಮಕತೆಯನ್ನ ಅವರ ತ್ಯಾಗಗಳನ್ನ ನೆನಪಿಸುವ ಭಾಗವಾಗಿ ನಾವು ಈ ಸ್ವಾತಂತ್ರ್ಯವನ್ನ ಆಚರಿಸುತ್ತಿದ್ದೇವೆ ಹೊರತು ಈ ಸ್ವಾತಂತ್ರ್ಯವನ್ನ ಅನುಭವಿಸಿಕೊಂಡು ನಾವು ಇವತ್ತು ಈ ಆಚರಣೆಯನ್ನು ಮಾಡ್ತಾ ಇಲ್ಲ ಈ ಒಂದು ವ್ಯವಸ್ಥೆಗೆ ಈ ಕಾರಣವಾದವರು ನೀವೇ ಅನ್ನೋದನ್ನು ಕೂಡ ನಾವೆಲ್ಲಿ ಕಿಚ್ಚ ಪಡ್ತಾ ಇದ್ದೇವೆ ಹಾಗಾಗಿ ಬಂಧುಗಳೇ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು ಸಂಘ ಪರಿವಾರ ಬಿಜೆಪಿ ಆರ್ ಎಸ್ ಎಸ್ ಈ ದೇಶವನ್ನು ವಿಭಜನೆಗೊಳಿಸಿದೆ ಆಂತರಿಕವಾಗಿ ವಿಭಜನೆಗೊಳಿಸಿದೆ ನಮ್ಮ ನಡುವೆ ಕಂದಕಗಳನ್ನು ಸೃಷ್ಟಿಸಿದೆ ಇದರ ವಿರುದ್ಧ ಹಿಂದೂ ಮುಸ್ಲಿಂ ಕ್ರೈಸ್ತ ಪಾರಸಿಕ ಜೈನ ನಾವೆಲ್ಲರೂ ಕೂಡ ಒಟ್ಟಾಗಿ ಭುಜಕ್ಕೆ ಭುಜ ಸೇರಿಸಿಕೊಂಡು ನಿಲ್ಲಬೇಕಾದಂತಹ ಅಗತ್ಯತೆ ಇದೆ ಈ ಸ್ವಾತಂತ್ರ್ಯವನ್ನ ರಕ್ಷಣೆ ಮಾಡಿಕೊಂಡು ಈ ರಾಷ್ಟ್ರವನ್ನ ನಾವು ಉಳಿಸೋಣ ಅಂತ ಹೇಳಿಕೊಳ್ಳುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನಾಗ್ತಾ ಆಗ್ತಾ ಇದ್ದೇನೆ ಜೈ ಹಿಂದ್ ಜೈಪಿ